ಚುಚ್ಮಾತಿಂದ ಜಗಳ ಉಂಟ್ ಮಾಡೋ ಪಕ್ಕದ ಮನೆ ಆಂಟಿ. ಪಾರ್ವತಿಪುರಂ ಅನ್ನೋ ಊರಲ್ಲಿ ಲಲಿತಾ ಅಂತ ಒಬ್ಬರಿದ್ರು. ಅವ್ರಂದ್ರೆ ಊರಲ್ಲಿ ಎಲ್ಲಾರ್ಗೂ ಭಯ. ಯಾಕಂತ ಅನ್ಕೋತಿದ್ದೀರಾ? ನೀವೇ ನೋಡಿ ಬನ್ನಿ. ಲಲಿತಾ ಬೆಳಗ್ಗೆ ಬಾಯಲ್ಲಿ ಬ್ರಷ್ ಇಟ್ಕೊಂಡು ಗೋಡೆ ಹತ್ರ ನಿಂತ್ಕೊಂಡು ಪಕ್ಕದ ಮನೆ ಪಂಕಜಾನ ಕರಿತಾ ಇದ್ಲು. ಪಂಕಜ, ಲೇ ಪಂಕಜ ಹಂಗಂತ ಕರಿತಾ ಇದ್ರೆ ಮನೇಲಿರೋ ಪಂಕಜ, ಹಾ ಆಂಟಿ ಅವ್ರೆ ಹೇಳಿ, ಏನ್ ಕತೆ? ನಿನ್ಗೆ ಸುದ್ದಿ ಗೊತ್ತಾ? ಗೊತ್ತಿಲ್ಲ ಆಂಟಿ ಅವ್ರೆ. ನಮ್ ಎದುರ್ ಮನೆ ವೆಂಕಟ್ರಾವ್ ಇದಾನಲ್ವಾ? ಎಲ್ಲಿ? ಇಲ್ಲೆಲ್ಲಿದಾನೆ? ಇಲ್ಲೆಲ್ಲಿರ್ತಾನೆ, ಕೆಲ್ಸದವನ್ ಜೊತೆ ಜಂಪ್ ಆಗ್ಬಿಟ್ಟ ಹಂಗಂತಂದ್ಲು. ಆ ಮಾತ್ ಕೇಳಿದ ತಕ್ಷಣ ಪಂಕಜ ಶಾಕ್. ಏನು, ವೆಂಕಟ್ರಾವಣ್ಣ ಕೆಲ್ಸದವಳ ಜೊತೆ ಜಂಪ? ಇದ್ ಯಾವಾಗಾಯ್ತು? ನಿನ್ನೆ ರಾತ್ರಿ. ಹೌದಾ, ನನ್ಗೆ ಸುದ್ದಿನೇ ಗೊತ್ತಿಲ್ಲ. ಹೆಂಗ್ ಗೊತ್ತಾಗತ್ತೆ ಅಮ್ಮ? ಈ ವಿಷಯ ಎಲ್ಲ ಯಾರಾದ್ರೂ ಹೇಳ್ಬಿಟ್ ಮಾಡ್ತಾರಾ ಏನು ಹುಚ್ಚುಡ್ಗಿ? ಹಂಗಂತ ಹೇಳ್ತಾ ಒಂದ್ಸಲ ಎದುರ್ ಮನೆ ಕಡೆ ನೋಡ್ತಾಳೆ. ವೆಂಕಟ್ರಾವ್ ಅಲ್ಲೇ ಬಾಗ್ಲತ್ರ ಕುತ್ಕೊಂಡು ಪೇಪರ್ ಓದ್ತಾ ಇದ್ದ. ಅದನ್ ನೋಡಿ, ನೋಡಿದ್ಯಾ, ಅವ್ರ ಮನೇಲಿಲ್ದೇ ಇದ್ರು ಅವ್ರ ಇದ್ದಂಗೆ ಅನ್ಸ್ತಿದೆ, ಅಲ್ಲೆಲ್ಲೋ ನಿಂತ್ಕೊಂಡು ಪೇಪರ್ ಓದ್ತಾ ಇದ್ದಂಗೆ ಅನ್ಸ್ತಾ ಇದೆ ಅಲ್ವಾ ಹಂಗಂತಂತಾಳೆ. ಅದಕ್ಕೆ ಪಂಕಜಾನು ವೆಂಕಟ್ರಾವ್ ಮನೆ ಕಡೆ ನೋಡ್ತಾಳೆ. ಬಾಗ್ಲತ್ರ ವೆಂಕಟ್ರಾವ್ನ ನೋಡಿ ಪಂಕಜಂ ಶಾಕ್. ಹೌದ್ರಿ, ಇದೆಲ್ಲ ನಿಮ್ಗೆಂಗ್ ಗೊತ್ತು? ಈ ವಿಷಯ ನನ್ಗೆ ಹೇಳಿ ಸ್ವಲ್ಪ. ರಾತ್ರಿ ಕನ್ಸ್ ಬಂದಿತ್ತಾ? ಕನ್ಸಲ್ವೇ, ನಿಜ. ನಿಜ ಆದ್ರೆ ಅಣ್ಣ ಅಲ್ಲಿ ಕುತ್ಕೊಂಡು ಪೇಪರ್ ಹೆಂಗ್ ಓದ್ತಾರೆ? ನೀನು ನಿನ್ ಚುಚ್ಚು ಮಾತು ಇಷ್ಟ್ ದಿನಾನು ಇರೋದ್ ಮಾತ್ರ ಹೇಳ್ತೀಯಾ ಅಂತ ಅನ್ಕೊಂಡೆ, ಇವಾಗ ಇಲ್ದೇ ಇರೋದೂನು ಹೇಳ್ತೀಯಾ ನೀನು. ನೀನು ಯಾವಾಗ ಬದ್ಲಾಗ್ತೀಯೋ ಏನೋ ಹಂಗಂತ ಹಿಂದೆ ತಿರ್ಗಿ ಹೋಗ್ತಿದ್ರೆ ಲಲಿತಾ, ಇರೇ ಪಂಕಜ, ನಿನ್ಗೆ ಇನ್ನೊಂದ್ ಸುದ್ದಿ ಹೇಳ್ಬೇಕು, ಬೇರೆ ಯಾರನ್ನಾದ್ರೂ ಹೋಗ್ ನೋಡ್ಕೋ ಹಂಗಂತ ಹೇಳ್ತಾ ಒಳಗಡೆ ಹೋಗ್ಬಿಟ್ಲು. ಅವಳು ಹೋಗಿದ ತಕ್ಷಣ ಲಲಿತಾ, ಏನೋ ಯಾರು ನನ್ ಮಾತ್ ಕೇಳಲ್ಲ, ನನ್ಗ ಯಾರಿಗೂ ಹೇಳಿಲ್ಲ ಅಂದ್ರೆ ಹೊಟ್ಟೆ ತುಂಬಾ ಭಾರ ಆಗುತ್ತೆ ಹಂಗಂತ ಅನ್ಕೋತಿದ್ಲು. ಹೀಗೆ ಲಲಿತಾ ಇರೋದು ಇಲ್ದೇ ಇರೋದು ಎಲ್ಲ ಹೇಳ್ತಾ ಉಗ್ರಷ್ಟಿರೋ ಸುದ್ದಿನ ಬೆಟ್ಟದಷ್ಟ್ ಮಾಡಿ ಹೇಳೋಳು. ಒಂದ್ಸಲ ಲಲಿತಾ ಪಕ್ಕದ ಮನೆ ಪಂಕಜ ಅವರ ಬರ್ತ್ಡೇ ಪಾರ್ಟಿಗೆ ಹೋದ್ಲು. ಅಲ್ಲಿ ತುಂಬಾ ಜನ ಬಂದಿದ್ರು. ಲಲಿತಾ ಕೈಯಲ್ಲಿ ಒಂದ್ ಕೂಲ್ ಡ್ರಿಂಕ್ಸ್ ಗ್ಲಾಸ್ ಇಟ್ಕೊಂಡು ಯಾರ ಹತ್ರ ಮಾತಾಡೋಣ ಅಂತ ಯೋಚನೆ ಮಾಡ್ತಿದ್ಲು. ಹುಡುಕ್ತಿದ್ದಂಗ್ಲೇ ಅವಳಗ್ ಗೊತ್ತಿರೋ ಒಬ್ಳು ಭಾಗ್ಯಂ ಅಂತ ಅವಳು ಸಿಕ್ಕಿದ್ಲು. ತಕ್ಷಣ ಅವಳ ಹತ್ರ ಹೋಗಿ, ಏನೇ ಭಾಗ್ಯ, ಹೆಂಗಿದ್ಯಾ? ನೀನಾ ಲಲಿತಾ? ಹಾ, ಇಷ್ಟ್ ದಿನದ್ವರ್ಗೂ ಚೆನ್ನಾಗೇ ಇದ್ದೆ, ನೀನ್ ಸಿಗ್ದೆ ಅಲ್ವಾ, ಇನ್ಮೇಲೆ ಏನಾಗುತ್ತೋ ಏನೋ. ಇಂತಹ ಚಿಕ್ಕ ಚಿಕ್ಕ ಪಾರ್ಟಿಗ್ ಬಂದ್ರೆ ಹಿಂಗೇ ಇರುತ್ತೆ. ಮೊನ್ನೆ ನಮ್ ಚಿಕ್ಕೋನ್ ಬರ್ಡೇ ಪಾರ್ಟಿ ಎಲ್ ಮಾಡಿದ್ವ ಗೊತ್ತಾ? ಎಲ್ಲಿ? ಫೈವ್ ಸ್ಟಾರ್ ಹೋಟ್ಲಲ್ ಮಾಡಿದ್ವಿ. ಯಾವುದು ಪಕ್ಕದೂರ್ಗ್ ಹೋಗೋವಾಗ ದಾರಿಯಲ್ಲಿ ಫೈವ್ ಸ್ಟಾರ್ ಹೋಟೆಲ್ ಊಟ ರೆಡಿ ಅಂತಿರುತ್ತಲ್ವಾ ಅಲ್ಲ? ಹಂಗಂತಂದ್ಲು. ಆ ಮಾತಿಗೆ ಲಲಿತಾ ಶಾಕ್. ಛ ಅದಲ್ಲ, ಸಿಟಿಯಲ್ಲಿ ದೊಡ್ಡ ಬಿಲ್ಡಿಂಗ್, ಊಟಕ್ ಮಾತ್ರ ಒಂದ್ ಲಕ್ಷ ಆಯ್ತು ಹಂಗಂತ ಹೇಳ್ತಿರೋವಾಗ ಸುಶೀಲಾ ಬಂದು, ಏನೇ ಲಲಿತಾ ಇದು, ಏನಾದ್ರೂ ನಿಂಗ್ ಪದ್ಧತಿ ಆಗಿದ್ಯಾ? ಈಗ್ಲೇ ಕೊಡ್ತೀನಂತ ಹೇಳಿ ನೂರು ರೂಪಾಯಿ ತಗೊಂಡೆ, ಅವಾಗ ಯಾವಾಗ್ಲೂ ಹೋಗಿ ಇವಾಗ ಕಾಣಿಸ್ತಿದ್ಯಾ ನೋಡು. ನಾನ್ ನೂರು ರೂಪಾಯಿ ಕೊಟ್ಟಿಲ್ಲ ಅಂದ್ರೆ ನಾನು ನಿನ್ನೇನ್ ಮಾಡ್ತೀನೋ? ಹಾ ಹಂಗಂತ ಅನ್ಕೋತಾ ಅಲ್ಲಿಂದ ಮುಂದೆ ಹೋದ್ಲು. ಅವಳು ಹೋಗಿದ ತಕ್ಷಣ ಭಾಗ್ಯನ್ ನೋಡಿ ಲೈಟಾಗಿ ನಕ್ಲು. ಅದನ್ ನೋಡಿದ್ ಭಾಗ್ಯ ಚೆನ್ನಾಗ್ ನಕ್ಕೊಂಡ್ಲು. ಅದೇನೂ ಇಲ್ಲ, ಅವಳು ಸುಮ್ನೆ ಜೋಕ್ ಮಾಡ್ತಾವಳೆ, ನಾನು ಇನ್ನೊಂದ್ ಕೂಲ್ ಡ್ರಿಂಕ್ ತರ್ತೀನಿ. ಹೀಗೆ ದಿನ ಕಳೀತಾ ಇತ್ತು. ಆಗ ಒಂದಿನ ಪಂಕಜ ಮನೆಯಲ್ಲಿ ಪಂಕಜ ಮತ್ತೆ ಭಾಗ್ಯ ಇಬ್ರು ಮಾತಾಡ್ಕೋತಾ ಇದ್ರು. ಪಂಕಜ ಡಲ್ ಆಗಿರೋದನ್ನ ನೋಡ್ಬಿಟ್ಟು ಭಾಗ್ಯ, ಏನು ಪಂಕಜಂ, ಯಾಕ್ ಡಲ್ ಆಗಿದ್ಯಾ, ಏನಾಯ್ತು? ಏನ್ ಮಾಡೋದ್ ಭಾಗ್ಯ, ಪಕ್ಕದ ಮನೆಯವರಾದ್ರೆ ಸಾರು ಸಕ್ಕರೆನೋ ಹಂಚ್ಕೋತಾರಂತ ಗೊತ್ತು, ಆದ್ರೆ ಲಲಿತಾ ಮನೆ ಪಕ್ಕದಲ್ಲಿದ್ದೀನಲ್ವಾ, ಸುಳ್ ಸುದ್ದಿ ಹಂಚ್ಕೊಂಡಂಗ್ ಆಗ್ತಿದೆ ಹಂಗಂತ ಹೇಳ್ತಾ ಒಂದ್ ಕ್ಷಣ ನಿಲ್ಸಿದ್ಲು. ಏನಂತವಳೆ? ಹಾ, ಏನಂತಾಳ ಕೇಳು. ಬೆಳಗ್ಗೆನೆ ಬರ್ತಾಳೆ ಬಾಯಲ್ಲಿ ಬ್ರಷ್ ಹಾಕೊಂಡು, ಏನಮ್ಮ ಪಂಕಜ ಅಂತ ಪ್ರೀತಿಯಾಗಿ ಕರಿತಾಳ, ನಾನು ಬರ್ತೀನಿ. ಇನ್ ಸ್ಟಾರ್ಟ್ ಮಾಡ್ತಾಳೆ, ಆ ಮನೇಲಿ ಏನಾಯ್ತು ಗೊತ್ತಾ, ಆ ಕೋಳಿ ಮೊಟ್ಟೆ ಇಡ್ತು ಗೊತ್ತಾ, ಅವನ್ ಕೋಳಿ ಮೊಟ್ಟೆ ಆಮ್ಲೆಟ್ ಹಾಕೊಂಡ ಗೊತ್ತಾ, ಮೊನ್ನೆ ಏನ್ ಹೇಳಿದ್ಲು ಗೊತ್ತಾ? ಏನ್ ಹೇಳಿದ್ಲು? ಎದುರ್ ಮನೆ ವೆಂಕಟರಮಣ ಕೆಲ್ಸದವಳ ಜೊತೆ ಜಂಪ್ ಅಂತ ಹೇಳಿದ್ಲು. ಇವಳು ಸುಳ್ ಸುದ್ದಿಗೆ ಹದ್ದೇ ಇಲ್ದಂಗ ಆಗ್ಬಿಟ್ಟಿದೆ, ಏನೋ ಒಂದ್ ಮಾಡ್ಬೇಕು. ಹೌದು, ಅವಳ ಬಾಯಿ ಮುಚ್ಚಬೇಕು ಹಂಗಂತ ಅನ್ಕೊಂಡು ಇಬ್ರು ಯೋಚನೆಯಲ್ಲಿ ಬಿದ್ರು. ಇನ್ನೊಂದ್ ಕಡೆ ಲಲಿತಾ ರೋಡಲ್ ಸುತ್ತಾಡ್ತಾ ಇದ್ಲು. ಹಂಗ್ ತಿರುಗ್ತಿದ್ದಾಗ ಸುಬ್ಬಮ್ಮ ಅಂತ ಒಬ್ಳು ಬಂದ್ಲು. ಲಲಿತಾ, ಎಲ್ಲೋಗ್ತಿದ್ಯಾ? ಹಂಗ್ ಕೇಳಿದ ತಕ್ಷಣ ಲಲಿತಾ ಅಳೋದ್ ಸ್ಟಾರ್ಟ್ ಮಾಡಿ, ಅಯ್ಯೋ ಸುಬ್ಬಮ್ಮ, ನೀನ್ ಇನ್ನ ಬದುಕೇ ಇದೀಯೇನೇ ಹಂಗಂತಂದ್ಲು. ಆ ಮಾತ್ ಕೇಳಿದ ತಕ್ಷಣ ಸುಬ್ಬಮ್ಮ ಶಾಕ್. ಅಯ್ಯೋ, ನಿನ್ ಬಾಯ್ ಬಿದ್ದೋಗ, ನಿನ್ ಕಾಲ್ ಬಿದ್ದೋಗ, ಅದೇನ್ ಮಾತೆ, ಬದುಕಿದೀನಿ ಅಂತ ಅಳ್ತಿದ್ಯಾ, ನಿನ್ ಮೂತಿಗ್ ಮಣ್ಣಾಕ. ಅದಲ್ಲ ಸುಬ್ಬಮ್ಮ, ನಮ್ ಮನೆ ಪಕ್ಕದಲ್ಲಿ ಪಂಕಜ ಇದ್ದಾಳಲ್ವಾ, ಮೊನ್ನೆ ಅವಳು ಸುಬ್ಬಮ್ಮ ಸತ್ತೋದ್ಲು ಅಂತ ಹೇಳಿದ್ಲು ಹಂಗಂತಂದ್ಲು. ಆ ಮಾತ್ ಕೇಳಿದ ತಕ್ಷಣ ಸುಬ್ಬಮ್ಮ ಶಾಕ್.
ಏನು, ಆ ಪಂಕಜ ಅಷ್ಟ್ ಮಾತಂದ್ಲ? ಇನ್ನ ಜಾಸ್ತಿನೇ ಅಂದ್ಲು, ಅದೆಲ್ಲ ನನ್ಗೆ ಹೇಳಕ್ಕಾಗಲ್ಲ ಹಂಗಂತ ಹೇಳ್ಕೊತಾ ಅಲ್ಲಿಂದ ಹೋದ್ಲು. ಸುಬ್ಬಮ್ಮ ಕೋಪದಿಂದ, ಆ ಪಂಕಜಾಗೆ ಏನ್ ಹೋಗೋಕಾಲ, ನಾನ್ ಸತ್ತೋಗಿದ್ದೀನಿ ಅಂತ ಊರೆಲ್ಲ ಹೇಳ್ತಾಳ, ಮಾಡ್ತೀನವಳಿಗೆ ಹಂಗಂತ ಅನ್ಕೋತಾ ಪಂಕಜ ಮನೆಗ್ ಬಂದ್ಲು. ಪಂಕಜ ಮತ್ತು ಭಾಗ್ಯ ಲಲಿತಾಗೆ ಹೆಂಗ್ ಬುದ್ಧಿ ತರ್ಸ್ಬೇಕಾ ಅಂತ ಯೋಚನೆ ಮಾಡ್ತಾ ಇದ್ರು. ಸುಬ್ಬಮ್ಮ ಬಂದು, ಏನ್ ಪಂಕಜ, ನಾನ್ ನಿನ್ಗೇನ್ ಅನ್ಯಾಯ ಮಾಡ್ದೆ? ನಾನ್ ಸತ್ತೋಗ್ಬಿಟ್ಟಿದೀನಿ ಅಂತ ಹೇಳ್ತಿದ್ಯಂತೆ? ನಾನ್ ಹೇಳೋದೇನ್ರಿ, ಪಕ್ಕದ ಮನೆ ಲಕ್ಷ್ಮಿ ನೀವ್ ಏಡ್ಸ್ ಬಂದ್ ಸತ್ತೋಗಿದ್ದೀರಾ ಅಂತ ಎಲ್ಲಾರ ಹತ್ರ ಹೇಳಿದ್ಲು ಹಂಗಂತಂದ್ಲು. ಆ ಮಾತ್ ಕೇಳಿದ ತಕ್ಷಣ ಮತ್ತೆ ಶಾಕ್. ಅಂದ್ರೆ ಆ ಲಲಿತಾ ಇಲ್ ಮಾತಲ್ಲಿ ಅಲ್ ಮಾತಿಲ್ಲಿ ಹೇಳ್ತಾ ಇದ್ದಾಳಾ? ಹೌದು, ಅವಳಿಗೆ ಹೆಂಗಾದ್ರೂ ಬುದ್ಧಿ ಹೇಳ್ಬೇಕು. ಹಾ, ಅವಳು ಹೇಳೋ ಸುಳ್ ಸುದ್ದಿ ಅವಳ ಮೇಲೇನೆ ಹೇಳ್ತಾ ಅವಳಿಗೆ ಹೆಂಗಿರತ್ತಂತ ತೋರ್ಸ್ಬೇಕು ಹಂಗಂತ ಅನ್ಕೊಂಡ್ರು. ಅವತ್ ಸಾಯಂಕಾಲ ಲಲಿತಾ ಕೈಯಲ್ಲಿ ಟೀ ಕಪ್ ಇಟ್ಕೊಂಡು ಗೋಡೆ ಹತ್ರ ಬರೋದ್ ನೋಡಿದ ಪಂಕಜ, ಎಷ್ಟು ಕಷ್ಟ ಬಂತು ಲಲಿತಾ, ನಿನ್ಗೆ ಎಷ್ಟು ಕಷ್ಟ ಬಂತು ಹಂಗಂತಂದ್ಲು. ಆ ಮಾತಿಗೆ ಲಲಿತಾ ಶಾಕ್. ಏನಾಯ್ತೆ, ಏನಾಯ್ತಂತ ಅಷ್ಟ್ ಮೆತ್ತಗ್ ಕೇಳ್ತೀರೇನು? ನಿಮ್ ಮಗ ಕಾಲೇಜಲ್ಲಿ ಯಾರ್ ಜೊತೆನೋ ಜಂಪ್ ಅಂತೆ, ಊರೆಲ್ಲ ಮಾತಾಡ್ಕೋತಿದ್ದಾರೆ. ಅವ್ರ ಬಾಯಲ್ಲಿ ಮಣ್ಣಾಕ ಬೆಳಗ್ಗೆನೆ ಫೋನ್ ಮಾಡಿ ಅಮ್ಮ ಕಾಲೇಜ್ಗೆ ಹೋಗ್ತೀನಿ ಅಂತ ಅಂದ. ಏನೋ ರೀ, ನರ ಇಲ್ದೆ ನಾಲಿಗೆ ಏನ್ ಬೇಕಾದ್ರೂ ಹೇಳುತ್ತೆ ಹಂಗಂತ ಹೇಳ್ತಿದ್ದಾಗ ಭಾಗ್ಯ ಬಂದು, ಅದೇನ್ ಲಲಿತಾ, ನೀನಿನ್ನೂ ಬದುಕೇ ಇದೀಯಾ? ಅಯ್ಯೋ, ನಿನ್ ಮುಖಕ್ ಬೆಂಕಿ ಅಕ್ಕ, ಏನ್ ಅಷ್ಟ್ ದೊಡ್ಡ ಮಾತು ಹೇಳ್ದೆ? ನಿನಗೆ ಕೊರೋನಾ ಬಂದ್ ಸತ್ತೋಗಿದ್ಯಾ ಅಂತ ಊರೆಲ್ಲ ಮಾತು ಹಂಗಂತಂದ್ಲು. ಲಲಿತಾ ಮತ್ತೆ ಶಾಕ್. ಅಷ್ಟ್ರಲ್ಲೇ ಸುಬ್ಬಮ್ಮ ಬಂದು, ಲಲಿತಾ ನೀನ್ ಚೆನ್ನಾಗೇ ಇದ್ಯಾ? ನನಗೇನಾಯ್ತು? ನಿನ್ಗೆ ಕೈ ಕಾಲ್ ಬಿದ್ದೋಗಿ ಮಂಚದ ಮೇಲ್ ಬಿದ್ದಿದ್ಯಾ ಅಂತ ಹೇಳಿದ್ರು, ಅದಕ್ಕೆ ನೋಡೋಣ ಅಂತ ಬಂದೆ ಹಂಗಂತಂದ್ಲು. ಆ ಮಾತಿಗೆ ಲಲಿತಾ ಮತ್ತೆ ಶಾಕ್. ಊರಲ್ಲಿ ಎಲ್ಲಾರ್ ಬಗ್ಗೆ ಸುಳ್ ಸುದ್ದಿ ನಾನ್ ಹೇಳಿದ್ರೆ ನನ್ ಬಗ್ಗೆ ಎಲ್ಲಾರು ಸುಳ್ ಸುದ್ದಿ ಹೇಳ್ತಿದ್ದೀರಾ? ಅಮ್ಮೋ, ಈ ಸುಳ್ ಸುದ್ದಿ ಬೇಡ ಏನೂ ಬೇಡ, ನನ್ ಪಾಡಗ್ ನಾನ್ ಬದುಕೋತೀನಿ ಹಂಗಂತ ಮನ್ಸಲ್ ಅನ್ಕೊಂಡು ಲಲಿತಾ, ನನ್ನ ಕ್ಷಮಿಸಿ, ಇನ್ಮೇಲೆ ಯಾರ ಮೇಲೇನೂ ನಾನ್ ಸುಳ್ ಸುದ್ದಿ ಹೇಳಲ್ಲ, ನೀವು ನನ್ ಮೇಲೆ ಸುಳ್ ಸುದ್ದಿ ಎಲ್ಲ ಹೇಳ್ಬೇಡಿ ಹಂಗಂತೇಳಿ ಅಲ್ಲಿಂದ ಹೋಗ್ಬಿಟ್ಲು. ಅವತ್ತಿಂದ ಮತ್ತೆ ಯಾವಾಗ್ಲೂ ಲಲಿತಾ ಸುಳ್ ಸುದ್ದಿನೇ ಹೇಳಿಲ್ಲ.